ನೆರಳಿನ ವ್ಯವಸ್ಥೆ ಆಗ್ಬೇಕು. ಸರದಿ ಸಾಲು ನಿಂತಾಗ ಅವರು ತುಂಬಾ ಕಷ್ಟ ಆಗತ್ತಂತೇಳಿ ಅನೇಕ ಭಕ್ತಾದಿಗಳ ಕೋರಿಕೆ ಮೇರೆಗೆ ಮುಜರಾಯಿ ಇಲಾಖೆಗೆ ಒತ್ತಡ ತಂದು ಸಾಹೇಬರು ಒಂದು ಕೋಟಿಗಳ ಒಂದು ಕಾಮಗಾರಿ ಬಸ್ ಸ್ಟ್ಯಾಂಡ್ ದಿಂದ ಈ ಮುಖ್ಯ ದ್ವಾರದವರಿಗೆ ಒಂದು ಶೆಡ್ಡದ ನೆರಳಿನ ವ್ಯವಸ್ಥೆ ಒಂದು ಅತ್ಯಾಧುನಿಕ ರೀತಿಯಲ್ಲಿ ಇದನ್ನು ಮಾಡ್ಬೇಕಾದ್ರೂ ಬಹಳ ಇಲ್ಲಿ ನಮ್ಮ ರಾಜ್ಯದವರಲ್ಲ, ಚೆನ್ನೈದಿಂದ ಬಹಳ ವಿಶೇಷ ತಾಂತ್ರಿಕತೆ ಹೊಂದಿರುವಂತಹ ಇಂಜಿನಿಯರ್ಗಳನ್ನ ತರಿಸಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಸಾಹೇಬರು ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಒಂದು ಎಲ್ಲ ಗ್ರಾಮದ ಪರವಾಗಿ ಹಾಗೂ ಎಲ್ಲ ಅರ್ಚಕರ ಪರವಾಗಿ, ಭಕ್ತಾದಿ ಪರವಾಗಿ ತಾವೆಲ್ಲ ಚಪ್ಪಾಳೆ ತಟ್ಟುವುದರ ಮೂಲಕ ಸಾಹೇಬರಿಗೆ ಅಭಿನಂದಿಸಬೇಕು. ಯಾಕಂದ್ರೆ ಈ ಇಳಿ ವಯಸ್ಸಿನಲ್ಲಿ ಕೂಡ ಈ ಒಂದು ದೇವಸ್ಥಾನ ಅಷ್ಟೇ ಅಲ್ಲದೆ ತಾಲೂಕಿನ ಸರ್ವಾಂಗೀಣ ನೀರಾವರಿ, ಶಿಕ್ಷಣ ಆಗಿರ್ಬೋದು, ಆ ಕುಡಿಯುವ ನೀರಾಗ್ಲಿ, ಕೃಷಿಗಾಗ್ಲಿ, ಅನೇಕ ರಸ್ತೆಗಳಾಗ್ಲಿ, ಅನೇಕ ಯೋಜನೆಗಳನ್ನ ತರ್ತಾ ಇದ್ದಾರೆ. ಈಗಾಗಲೇ ತಮ್ಗೆ ಗೊತ್ತಿದೆ, ಸಿಕ್ಸ್ ವೇ ಆಗ್ತಾ ಇದೆ. ಸಿಕ್ಸ್ ವೇ ಆಗಿ ಅದು ಪ್ರಾರಂಭ ಆಯ್ತಂದ್ರೆ ನಮ್ಮ ಗಾಣಗಾಪುರ ಹೇಗಿದೆ ಅಂದ್ರೆ ಬಹಳ ದೊಡ್ಡ ವಾಣಿಜ್ಯ ನಗರಿ ಆಗೋದ್ರಲ್ಲಿ ಸಂದೇಹ ಇಲ್ಲ. ಈ ಭಾಗದಲ್ಲಿ ಅತ್ಯಂತ ಪ್ರ ಬೆಳೆಯುವಂತ ಒಂದು ಆ ಕ್ಷೇತ್ರ ಇದು. ಈ ಕ್ಷೇತ್ರಕ್ಕೆ ಸಾಹೇಬರು ಶಾಸಕನಾಗಿ ಅಷ್ಟೇ ಅಲ್ಲದೆ ಈ ಆರಾಧ್ಯ ದೈವದ ಭಕ್ತರಾಗಿ ಬಹಳ ಒಂದು ಅನುಪಮ ಸೇವೆಯನ್ನ ಮಾಡ್ತಾ ಇದ್ದಾರೆ. ಭಕ್ತ ಮಹಾರಾಜರ ಒಂದು ಸೇವೆ ಮಾಡ್ಲಿಕ್ಕೆ ಅವ್ರಿಗೆ ಸತತವಾಗಿ ಎರಡನೇ ಬಾರಿ ತಾವೆಲ್ಲ ಆಯ್ಕೆ ಮಾಡಿ ಕೊಟ್ಟಿದ್ದೀರಿ. ಈ ಒಂದು ಈ ಅವಧಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಒಂದು ದೊಡ್ಡ ಯೋಜನೆಯನ್ನ ತಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಬಹಳಷ್ಟು ಕನಸನ್ನ ಕಂಡಿದ್ದಾರೆ. ಅದಕ್ಕೆ ಗ್ರಾಮಸ್ಥರು ಕೂಡ, ಯಾಕಂದ್ರೆ ಪ್ರಸಾದ ಯೋಜನೆ ಬಂದಾಗ ಕೂಡ ಹಲವು ಒಂದಿಷ್ಟು ಪ್ರಾಜೆಕ್ಟ್ ಇದಾವ, ಅಗಲೀಕರಣ ಆಗತ್ತ. ಅವಾಗ ನೀವೆಲ್ಲ ಸ್ವಯಂ ಪ್ರೇರಿತವಾಗಿ ಆಡಳಿತಕ್ಕೆ ಸ್ಪಂದನೆ ಮಾಡಿದಾಗ ಖಂಡಿತ ಡೆವಲಪ್ಮೆಂಟ್ ಆಗತ್ತ. ಅವಾಗ ನಮ್ಮ ಅಂಗಡಿ ಹೋಗ್ತವ, ನಮ್ಮ ಜಾಗ ಹೋಗ್ತದ ಅನ್ನುವಂತ ಭೇದವ ಬೇಡ. ಈ ಕ್ಷೇತ್ರ ಅಭಿವೃದ್ಧಿಗೆ ಆಗ್ಬೇಕಾದ್ರೆ ನೀವು ನಮ್ಮ ಜೊತೆ ಕೈ ಕೈ ಜೋಡಿಸ್ಬೇಕಾಗತ್ತ ಆಡಳಿತದ ಜೊತೆ. ಹೀಗಾಗಿ ಒಂದು ಆ ಯೋಜನೆ ಬಹುತೇಕ ಶೀಘ್ರದಲ್ಲೇನೆ ಸಾಹೇಬರ ಒಂದು ಅಮೃತ ಹಸ್ತದಿಂದ ನೆರವೇರಲಿದೆ. ಇವತ್ತು ಒಂದು ಏನು ವಾಕ್ವೇ ಇದೆಯಲ್ಲ, ಇದು ಬಹಳ ಉಪಯುಕ್ತಕಾರಿ. ಎಲ್ಲ ಭಕ್ತರ ಪರವಾಗಿ ನಾನು ಕೂಡ ಸಾಹೇಬರಿಗೆ ಅಭಿನಂದನೆಗಳು ಸಲ್ಲಿಸಿ.
ಇಂತಹ ದೊಡ್ಡ ದೇವಸ್ಥಾನದಲ್ಲಿ ಇಲ್ಲಿ ಅಭಿವೃದ್ಧಿ ಕೆಲಸ ಆಗಿಲ್ಲ ಅನ್ನೋದು ಕೊರಗೆ ಎಲ್ಲರೂ ಬಂದವರಿಗೆ ಇದೆ ಮತ್ತು ನಮಗೂ ಕೂಡ ಇದೆ. ನಾವು ಹಳೆ ಮೈಸೂರು ಕಡೆ ಹೋದ್ರೆ ನಾವು ದೇವಸ್ಥಾನಗಳು ನೋಡಿದ್ರೆ ಬಹಳ ಅಜಗಜಾಂತರ ಇದೆ. ನಮ್ಮ ದೇವಸ್ಥಾನಗಳು ಅಲ್ಲಿಯ ದೇವಸ್ಥಾನಗಳು ನೋಡಿದ್ರೆ ಇವತ್ತು ಬಹಳಷ್ಟು ಏನು ಇವತ್ತು ಅವು ಅಭಿವೃದ್ಧಿ ಆಗಿಲ್ಲ. ಆದ್ರೆ ನಮ್ಮ ದೇವಸ್ಥಾನ ಎಷ್ಟು ಪವಿತ್ರವಾದಂತೂ, ಇವತ್ತು ದೇಶವ್ಯಾಪಿ ಪ್ರಸಿದ್ಧವಾದಂಥ ದೇವಸ್ಥಾನ ಇದು ಅಭಿವೃದ್ಧಿಯಲ್ಲಿ ಬಹಳ ಹಿಂದೆ ಇದೆ. ಆದ್ರಿಂದ ನಾನು ಸತತ ಪ್ರಯತ್ನ ಮಾಡಿ ಇವತ್ತ ಗ್ರಾಮದ ಅಭಿವೃದ್ಧಿ ಸಲುವಾಗಿ ಅನೇಕ ನಾವು ಸಿ ಸಿ ರಸ್ತೆ, ಚರಂಡಿಗಳನ್ನು ನಾವು ಮಾಡಿದ್ದೇವೆ. ಆದರೆ ದೇವಸ್ಥಾನದ ಅಭಿವೃದ್ಧಿಗಾಗಿ ಅಷ್ಟೇನು ಕೆಲಸ ಕಾರ್ಯಗಳು ಆಗಿಲ್ಲ ಅಂತ ನನಗನ್ನಿಸ್ತದೆ. ಯಾಕಂತಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಏನು ನೀರಾವರಿ ಮಂತ್ರಿ ಇದ್ದಾಗ ಒಂದು ಹತ್ತು ಕೋಟಿ ರೂಪಾಯಿ ಅವರು ಏನು ಸಂಗಮಕ್ಕೆ ನೀಡಿ ಇವತ್ತು ಅಭಿವೃದ್ಧಿ ಪಡಿಸಲಿಕ್ಕೆ ಸಾಧ್ಯ ಆಯಿತು. ಈ ದೇಶ ದೇವಸ್ಥಾನದ ಸುತ್ತಮುತ್ತಲೂ ಕೂಡ ನಮಗೆ ಅಭಿವೃದ್ಧಿ ಬೇಕಾಗಿದೆ. ಇವತ್ತ ದತ್ತನ ಏನು ದತ್ತ ಮಹಾರಾಜರ ದರ್ಶನಕ್ಕಾಗಿ ಹೊರಗಿನ ಆಂಧ್ರದಾಗಲಿ, ಮಹಾರಾಷ್ಟ್ರದಾಗಲಿ, ಇನ್ನಿತರ ರಾಜ್ಯಗಳಿಂದ ಬಂದ ಆ ಜನರಿಗೆ ಇಲ್ಲಿ ಬಂದ ಕೂಡಲೇ ಏನ್ ಅನಿಸ್ತದೆ ಅಂದ್ರೆ, ಆ ಮಂದಿರ ಎಲ್ಲಿದೆ ಅನ್ನೋದು ಅವರು ನಮಗೆ ಅದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಮಂದಿರ ಕಾಣಲಾರ್ದ ಪರಿಸ್ಥಿತಿಯಲ್ಲಿ ನಾವು ಅದನ್ನ ಇಟ್ಟಿದ್ದೇವೆ. ಅದಕ್ಕಾಗಿ ಇವೆಲ್ಲ ಅಭಿವೃದ್ಧಿ ಆಗಬೇಕು ಅನ್ನೋದು ದೃಷ್ಟಿಯಿಂದ ಇವತ್ತು ಕೇಂದ್ರ ಸರ್ಕಾರದಿಂದ ಅನುದಾನ ಪಡಿಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ನಾವು ನೀಲಿ ನಕಾಶೆ ತಯಾರು ಮಾಡಿ ಇವತ್ತು ಡಿ ಸಿ ಅವರ ಮುಖಾಂತರ ಮಂಜೂರಾತಿ ಪಡೆದು ಇವತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿದ್ದೇವೆ. ಅದರ ಜೊತೆಗೆ ನಮಗೆ ಇಲ್ಲಿ ಮಾಡಬೇಕಾದ ಕೆಲಸ ಬಹಳಷ್ಟಿವೆ. ಅಷ್ಟತೀರ್ಥ, ಪವಿತ್ರವಾದಂಥ ಅಷ್ಟತೀರ್ಥಗಳಿವೆ, ಎಂಟು ತೀರ್ಥಗಳಿವೆ, ಬಹಳ ಪವಿತ್ರವಾದ. ಅಲ್ಲೇ ಆ ತೀರ್ಥನಲ್ಲಿ ಆ ದರ್ಶನ ಮಾಡಿ ಸ್ನಾನ ಮಾಡಿದ್ರೆ ಇವಾಗ ನಮಗೆ ಪೂರ್ಣ ಆ, ಪ್ರಾಪ್ತಿ ಆಗ್ತದೆ ಅನ್ನೋದು ಆ, ನಮ್ಮ ದತ್ತ ಚರಿತ್ರೆಯಲ್ಲಿ ಕೂಡ ಬಂದಿದೆ. ಆದ್ದರಿಂದ ಇವೆಲ್ಲ ಆಗ್ಬೇಕಾದ್ರೆ ಪ್ರತಿಯೊಂದು ತೀರ್ಥದಲ್ಲಿ ಅಭಿವೃದ್ಧಿ ಆಗಬೇಕು, ಅಲ್ಲಿ ಸ್ನಾನಗೃಹ ಆಗಬೇಕು, ಬಟ್ಟೆ ಬದಲಾಯಿಸುವ ವ್ಯವಸ್ಥೆ ಆಗಬೇಕು, ಕುಡಿ ನೀರಿನ ಶುದ್ಧ ಕುಡಿ ನೀರಿನ ವ್ಯವಸ್ಥೆ ಆಗಬೇಕು, ರಸ್ತೆ ಆಗಬೇಕು. ಇವೆಲ್ಲ ದೃಷ್ಟಿಯಿಂದ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಅದಕ್ಕೆ ನಾವು ಇಟ್ಟಿದ್ದೇವೆ. ಆ ಎಲ್ಲ ಅಷ್ಟತೀರ್ಥಗಳು. ಅದರ ಜೊತೆಗೆ ಇವತ್ತ ಈ ಬಹುದೊಡ್ಡ ಯಾತ್ರಾ ಸ್ಥಳ ಇರೋದ್ರಿಂದ ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಿಂದ ಅನೇಕ ವಾಹನಗಳು ಬರ್ತವೆ. ಆ ವಾಹನಗಳಿಗೆ ಏನು ಪಾರ್ಕಿಂಗ್ ಇಲ್ಲ, ಪಾರ್ಕಿಂಗ್ ಮಾಡಿಕೊಡ್ಬೇಕು ಅನ್ನೋದು ಅದು ಕೂಡ ಉದ್ದೇಶ ಇದೆ. ಅದರ ಜೊತೆಗೆ ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್, ಈಗಿರುವ ಬಸ್ ಸ್ಟ್ಯಾಂಡ್ ರಸ್ತೆ ಮೇಲೆ ಇದೆ. ಆದ್ರಿಂದ ಇದಕ್ಕೆ ಒಂದು ಸುಸಜ್ಜಿತವಾದಂತ ಏನು ಬಸ್ ಸ್ಟ್ಯಾಂಡ್ ಮತ್ತು ಅದರ ಜೊತೆಗೆ ಮಿನಿ ಡಿಪೋ ಎರಡೂ ಕೂಡ, ಯಾಕಂದ್ರೆ ಯಾವಾದ್ರೂ ವೆಹಿಕಲ್ ಕೆಟ್ಟು ಹೋದ್ರೆ ದುರಸ್ತಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಿನಿ ಡಿಪೋ ಮಾಡಬೇಕು ಅನ್ನೋ ಉದ್ದೇಶ ಕೂಡ ನಮ್ದಾಗಿದೆ. ಅನೇಕ ವಿ ಐ ಪಿಗಳು ಬರ್ತಾರೆ ಇಲ್ಲಿ, ಅನೇಕ ಆ, ಏನು ಚೀಫ್ ಮಿನಿಸ್ಟ್ರು, ಗವರ್ನರು ಇಂಥವ್ರೆಲ್ಲರೂ ಬರ್ತಾರೆ, ಆ ಹೆಲಿಕಾಪ್ಟರ್ ತಗೊಂಡು ಬರ್ತಾರೆ. ಅದಕ್ಕಾಗಿ ನಾವು ಅದಕ್ಕೆ ಹೆಲಿಪೋರ್ಟ್ ಅಂತ ಹೇಳಿ ನಾವು ಮಾಡುವ ಉದ್ದೇಶ ಇದೆ. ಒಮ್ಮೆಲೆ ಐದು ಐದಾರು ಹೆಲಿಪ ಹೆಲಿಕಾಪ್ಟರ್ಗಳು ಇಳಿಯುವಂಥ ವ್ಯವಸ್ಥೆ ಮಾ- ಮಾಡುವ ಉದ್ದೇಶ ನಮ್ಮದು ಆಗಿದೆ. ಅದಕ್ಕಾಗಿ ಇವತ್ತ ಬೈಪಾಸ್ ರಸ್ತೆ ಕೂಡ ಆಗಬೇಕಾಗಿದೆ ಮತ್ತು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ಇವತ್ತ ನಮ್ಮ ಗುಂಡಪ್ಪ ಹೊಸಮನಿಯವರು ಹೇಳ್ದಂಗೆ ಇವತ್ತು ನಮ್ಮ ಇಂಜಿನಿಯರ್ಸ್ಗಳು ಮತ್ತು ಆರ್ಕಿಟೆಕ್ಟು ಕೂಡ ಆ, ಬೆಂಗಳೂರಿಗೆ ಹೋಗಿ ಈ ಗಾಣಗಾಪುರದ ಏನು ಆ, ಸಭೆಯನ್ನು ಇಟ್ಟುಕೊಂಡಿದ್ದಾರೆ, ಅಭಿವೃದ್ಧಿ ಸಭೆ ಇಟ್ಟುಕೊಂಡಿದ್ದಾರೆ. ಅದು ಕೇಂದ್ರಕ್ಕೆ ಆ, ಇವತ್ತು ನಾಳೆ ಅದು ಆ, ಆ ಪ್ರಪೋಸಲ್ ಹೋಗ್ತದೆ. ಆ ಖಂಡಿತವಾಗಿ ಕೂಡ ಅದು ಮಂಜೂರಾಗಿ ಬರ್ತದೆ. ಯಾಕಂದ್ರೆ ಕೇಂದ್ರದಲ್ಲಿ ಗಡ್ಕರಿ ಬಹಳ ಈ ದೇವಸ್ಥಾನದ ಪರಮ ಭಕ್ತ ಆಗಿದ್ದಾರೆ. ಅಂತ ಅನೇಕ ಮುಖಂಡರು ಅಲ್ಲಿ ದತ್ತನ ಆ, ಏನು ಅನುಯಾಯಿಗಳಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಈ ದತ್ತ ದೇವಸ್ಥಾನ ಅಭಿವೃದ್ಧಿ ಆಗಬೇಕು ಅನ್ನೋ ಹಂಬಲ ಇದೆ. ಅದಕ್ಕಾಗಿ ಈ ನಾವು ನೀವು ಕೂಡಿ ಅಭಿವೃದ್ಧಿ ಪಡಿಸೋಣ. ಯಾಕಂದ್ರೆ ನಿಮ್ಮ ಸಹಕಾರ ಇಲ್ಲಾರ್ದೆ ಯಾವ ಕೆಲಸ ಆಗಲ್ಲ. ಇಲ್ಲಿ ಬಹಳ ಪ್ರಮುಖವಾಗಿ ಅರ್ಚಕರ ಕೆಲಸ ಬಹಳ ಸಹಕಾರ ಬೇಕು, ಭಕ್ತಾದಿಗಳ ಸಹಕಾರ ಬೇಕು, ಊರು ಜನರ ಸಹಕಾರ ಕೂಡ ಅಷ್ಟೇ ಬೇಕಾಗ್ತದೆ. ಅದಕ್ಕಾಗಿ ಈಗೇನು ಗುಂಡಪ್ಪ ಹೊಸಮನಿಯವರು ಹೇಳಿದ್ರು, ಅಗಲೀಕರಣ ಆಗಬೇಕು ಅನ್ನೋದು ನಮ್ಮೆಲ್ಲರದ್ದು ಇಚ್ಛೆ. ಆದ್ರೆ ಇದ್ದಂತ ನೀವು ಯಾರಿಗೆ ನಾವು ಒಕ್ಕಲೆಬ್ಬಿಸುವ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ನಿಮ್ಗೆ ಪರ್ಯಾಯ ವ್ಯವಸ್ಥೆ ಮಾಡಿ ನಾವು ಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ನೀವು ವ್ಯಾಪಾರಸ್ಥರು, ಸಣ್ಣ ಸಣ್ಣ ವ್ಯಾಪಾರಸ್ಥರಿದ್ದೀರಿ, ನಿಮಗೆ ಒಮ್ಮೆಲೆ ನಿಮಗೆ ಕಿತ್ಕೊಂಡು ಹೋಗಿ ಅಂತಂದ್ರೆ ಅದು ನಿಮ್ಮ ಬದುಕಿನ ಪ್ರಶ್ನೆ ಇದೆ. ಅದಕ್ಕಾಗಿ ನಿಮಗೆ ವ್ಯವಸ್ಥೆ ಮಾಡಿ ನಾವು ನಿಮ್ಮನ್ನ ಆ, ಏನು ಬೇರೆ ಕಡೆ ಸ್ಥಳಾಂತರ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ.